ಫಸ್ಟ್ ಹೇಳಿದ್ರಿ ನೀವು, ಏನೇ ಅದು ಒಂದು ಬಿಗ್ ಬಾಸ್ ಅಂತಕ್ಕಂಥದ್ದು ಎಂಟರ್ಟೈನ್ಮೆಂಟ್ಗೆ ಅಂತ ಹೇಳಿದ್ರಿ. Okay, Bigg Boss entertainment purpose ಇರಲಿ, ಆದರೆ ಅಲ್ಲಿ ಕೆಲವ್ರನ್ನ ಏನೋ ಎಫ್ ಐ ಆರ್ ಆಗಿರ್ತಕ್ಕಂಥವ್ರನ್ನ ಇಂಥವ್ರನ್ನೇ ತಗೊಬಂದು ತುಂಬ್ತಾರೆ. ಆಮೇಲೆ ಏನು ಆ ರೀತಿ ಎಂಟರ್ಟೈನ್ಮೆಂಟ್ ಕೊಡೋಕೆ ಸರ್, ಒಬ್ಬ ಆಟೋ ಡ್ರೈವರು, ಒಬ್ಬ ರೈತ, ಇಂಥವ್ರು ಬೇಜಾನ್ ಜನ ಇದ್ದಾರಲ್ವ ಸರ್, ಅವ್ರನ್ನ ಯಾಕೆ ಸೆಲೆಕ್ಟ್
ಹ್ಞೂ ಹೌದು,
ಅಂದ್ರೆ ಬೇರೆ ಬೇರೆ ಸೀಸನ್ಗಳಲ್ಲಿ ಈ ತರ ಆಗಿತ್ತು.
ಮಾಡ್ಕೊಳ್ಳಲ್ಲ?
ಓಕೆ, ಅದು ಆಗಿತ್ತು ಸರ್. ಇನ್ನೊಂದು ಮೇಯ್ನ್ ಏನಾಗ್ಬಿಡುತ್ತೆ ಅಂದರೆ, ಒಂದು ಪ್ರೋಗ್ರಾಮ್ ಅಂತ ಮಾಡಿದಾಗ ಅವ್ರಿಗೆ ಟಿ ಆರ್ ಪಿ ಅನ್ನೋದು ಬೇಕಾಗಿರುತ್ತೆ, ಒಂದು ಟಿ ಆರ್ ಪಿ ಅನ್ನೋದು ಬೇಕಾಗಿರುತ್ತೆ. ಸೊ ಅದರಿಂದ ಅವ್ರಿಗೆ ರೆವೆನ್ಯೂ ಬರುತ್ತೆ. ಯಾವುದೇ ಒಂದು ಪ್ರೋಗ್ರಾಮ್ ಆಗಿರ್ಬೋದು, ಯಾವುದೇ ಒಂದು ಕೆಲಸ ಆಗಿರ್ಬೋದು, ರೆವೆನ್ಯೂ ಅಥವಾ ಅಲ್ಲೊಂದು ಎಂಟುನೂರು ಜನ ಕೆಲಸ ಮಾಡ್ತಾರಾ. ಬಿಗ್ ಬಾಸ್ ಅನ್ನೋದು ನೀವು ಮೂರು ತಿಂಗಳು ನೋಡ್ಬೋದು, ಅದಕ್ಕೆ ಹಿಂದೆ ಒಂದು ಐನೂರು ಜನ ಕೆಲಸ ಮಾಡ್ತಾರೆ. ಆ ಬಿಗ್ ಬಾಸ್ ಸ್ಟಾರ್ಟ್ ಆಗೋಕ್ಕೂ ಮುಂಚೆ ಒಂದು ತ್ರೀ ಮಂತ್ಸ್ ಫೋರ್ ಮಂತ್ಸ್ ಕೆಲಸ ಮಾಡಿರ್ತಾರೆ, ಸೆಟ್ ಹಾಕಿರ್ಬೋದು, ಇಷ್ಟು ಜನಕ್ಕೂ ಸ್ಯಾಲ್ರಿ ಆಗಿರ್ಬೋದು, ಪ್ರತಿಯೊಂದಕ್ಕೂ ದುಡ್ಡು ಬೇಕಾಗಿರುತ್ತೆ. ಸೊ ಎಲ್ಲೋ ಒಂದು ಕಡೆ ಅವ್ರಿಗೆ ಟಿ ಆರ್ ಪಿ ಬಂದು ಚೆನ್ನಾಗಿ ಪ್ರೋಗ್ರಾಮ್ ಆದ್ರೇ ಅವ್ರಿಗೆ ಆ ದುಡ್ಡು ಬಂದು ಆ ದುಡ್ಡು ಬರ್ಸಿ ಗೆದ್ದಿರೋರ್ಗೆ ಅಮೌಂಟ್ ಕೊಡಬೇಕಾಗಿರ್ಬೋದು, ಪ್ರತಿಯೊಂದು ಇದು ಆಗುತ್ತೆ. ಸೊ ಟಿ ಆರ್ ಪಿಗೋಸ್ಕರ ಅವರು ಪಬ್ಲಿಕ್ ಫಿಗರ್ನೇ ತಂದು ಹಾಕ್ಬೇಕಾಗುತ್ತೆ.
ಅಲ್ಲ ಸರ್, ಇವಾಗ ಟಿ ಆರ್ ಪಿಗೆ ಏನು ನೀವೊಬ್ಬ ಒಬ್ಬ ರೈತನ ತಗೊಂಡ್ರೆ ಅವರಲ್ಲೂ ಕೂಡ ಇವರು ಇದ್ದಾರೆ ಸರ್, ಪ್ರತಿಭಾವಂತರಿದ್ದಾರೆ, ರೈತರಿದ್ದಾರೆ, ಒಬ್ಬ ಕ್ಯಾಬ್ ಡ್ರೈವರ್ ಇರ್ತಾರೆ ಅಲ್ವಾ, ಕೂಲಿ ಮಾಡೋರು ಇರ್ತಾರೆ, ಅವರಲ್ಲೂ ಪ್ರತಿಭಾವಂತರು ಇದ್ದೇ ಇರ್ತಾರೆ.
ಹ್ಞೂ ಹೌದು, ಹ್ಞೂ ಹಾಕ್ಬೋದು ಸರ್.
ಅಂಥವ್ರನ್ನ ತಗೊಬಂದು ಹಾಕಿದ್ರೆ ಆ ಕೆಲಸ ಇದುವರೆಗೂ ಮಾಡೇ ಇಲ್ವಲ್ಲ ಸರ್?
ಅಂದರೆ ಅದು ನಾನು ನಾನೇನು ಮಾಡಕ್ಕೆ, ನಾನು ಬಿಗ್ ಬಾಸ್ ಅವರ ಸರ್. ನಾ ಈಗ ನಾನು ಅಂದರೆ ನಾನು ನಾನು ಹೇಳೋದು ಇವಾಗ ನಾನು ಬಿಗ್ ಬಾಸ್ ನಡೆಸೋನಾಗಿ ಸರ್, ನಾನು ನಿಜವಾಗ್ಲೂ ಅದು ಅದು ನಿಜವಾಗ್ಲೂ ನಾನು ಎಲ್ರಿಗೂ ಅದನ್ನ ಹೇಳ್ತೀನಿ, ನಾನು ಸೆಲೆಬ್ರಿಟಿನೇ ಅಲ್ಲ ಸರ್.
ನೀವು ಬಿಗ್ ಬಾಸ್ ಅವರಂತ ಅಲ್ಲ, ಓಕೆ, ಆದರೆ ಒಬ್ಬ ನೀವೊಬ್ಬ ಸೆಲೆಬ್ರಿಟಿಯಾಗಿ ಒಂದು ಹೇಳಿಕೆಯನ್ನು ಕೊಡ್ಬೋದು ನೀವು. ಅಲ್ಲ, ಎಲ್ಲರೂ ಎಲ್ಲರೂ ಜವಾಬ್ದಾರಿಯಿಂದ ಜಾರ್ಕೊಳ್ತಾ ಹೊಟ್ರೆ, ಅಲ್ಲ ಜವಾಬ್ದಾರಿಯಿಂದ ಜಾರ್ಕೊಳ್ತಾ ಹೊಟ್ರೆ ಹೇಳ ಹೇಳ್ತಕ್ಕಂಥವ್ರು ಅವ್ರು ಕರ್ನಾಟಕದವ್ರಿಗೆ ಯಾವ ರೀತಿ ಆದ್ರೆ.
ಅಲ್ಲ, ಜವಾಬ್ದಾರಿಯಿಂದ ಜಾ ಇಲ್ಲ, ನಾನು ನಾನು ಆಗಲೇ ಹೇಳ್ದಂಗೆ ಸರ್, ನಾನೊಂದು ಬಿಗ್ ಬಾಸ್ ಅವ್ರಿಗೆ ನಾನು ಹೇಳೋ ಥರ ಇರೋ ಸ್ಥಾನದಲ್ಲಿ ನಾನು ಇದ್ದಿದ್ರೆ ನಾನು ಹೇಳ್ಬೋದಾಗಿತ್ತು
ಹಾಂ, ಅದೇ ಎಲ್ಲರೂ ಈಗ ದೊಡ್ಡ ಸೆಲೆಬ್ರಿಟಿಗೆ ಕೂರಿಸ್ಕೊಂಡ್ರೆ ಅವ್ರು ಇದನ್ನ ಹೇಳ್ತಾರೆ, ನನ್ನ ಮಾತು ಕೇಳ್ತಾರಪ್ಪ ಅಂತ ಅವರು ಜವಾಬ್ದಾರಿ ಜವಾಬ್ದಾರಿಯಿಂದ ಜವಾಬ್ದಾರಿಯಿಂದ ಉಂಚ್ಕೊಳ್ತಾರಲ್ಲ ಸರ್.
ಸರ್. ಈಗ ಬಿಗ್ ಬಾಸ್ನ ಅಲ್ಲ ಅಲ್ಲ ಸರ್ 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 ಒಂದು ಮಾತು ಹೇಳೋದು, ಈಗ ಬಿಗ್ ಬಾಸ್ ಬಿಗ್ ಬಾಸ್ ಮಾಡ್ತಾರಲ್ಲ ಮಾಡ್ತಾರಲ್ಲ ಅವರನ್ನ ಕೂರಿಸ್ಕೊಂಡು ಸರ್ ಈ ಥರ ಮಾಡಿ ಕರ್ಸಿ ಸರ್ ಅಂತ ಕೇಳಿ.
ಹಾಂ, ಅಲ್ಲ ಕೇಳೇ ಕೇಳ್ತೀವಿ, ಅವಕಾಶ ಬಂದಾಗ ಯಾರನ್ನು ಬಿಡಲ್ಲ.
ಬಟ್ ಈಗ ಸರ್ ನಾನು ಈಗ ನಾನು
ಆದ್ರೆ ಹಾ, ನೀವು ಒಬ್ಬ ನೀವು ಒಬ್ಬ ಕರ್ನಾಟಕದವರ ಒಬ್ಬ ಸೆಲೆಬ್ರಿಟಿ ಆಗಿ ನಿಮ್ಮ ಹೇಳಿಕೆನೂ ಇಂಪಾರ್ಟೆಂಟ್ ಆಗುತ್ತೆ.
ಅಲ್ಲ ನಾನು ಹೇಳ್ತೀನಿ ಸರ್, ದಯವಿಟ್ಟು ಎಲ್ಲರನ್ನು ಕರ್ಸಿ ಸರ್ ಅಂತ ಕರ್ಸ್ಬಿಡ್ತಾರ. ಅಂದರೆ ಏನಾಗ್ಬಿಡುತ್ತೆ ಅಂದರೆ ಸರ್, ಈಗ ನಾನೊಬ್ಬ ಈಗ ಬಿಗ್ ಬಾಸ್ ನನ್ನ ಹ್ಯಾಂಡಲಲ್ಲಿ ಇದ್ದಿದ್ರೆ ನೀವು ನನ್ನ ಕೇಳಿದ್ರಲ್ಲಿ ಅರ್ಥ ಇರುತ್ತೆ. ನಾನು ಹೇಳ್ಬೋದು ಸರ್, ಈ ಥರದವ್ರನ್ನ ಕರೆಸ್ಬೇಕು, ಈ ಥರದವ್ರನ್ನ ಮಾಡಬೇಕು ಅಂತ. ಬಟ್ ಅದು ಅವ್ರ ಕಾಲಾಗಿರುತ್ತೆ ಅಲ್ವಾ?
ಹೇಳಿ ಸರ್, ಹೇಳಿ ಗುರುಗಳೇ, ಹೇಳಿ ಗುರುಗಳೇ, ನೀವು ಹೇಳಿ ಹೇಳಿ, ನಿಮ್ಮ ಹೇಳಿಕೆ ಇಂಪಾರ್ಟೆಂಟ್ ಹೇಳಿ, ರೆಕಾರ್ಡ್ ಆಗ್ತಾ ಇದೆ.
ಅದ ಅಲ್ಲ ಸರ್, ಅದು ಅದು ಅವ್ರ ಕಾಲಾಗಿರುತ್ತೆ ಸರ್. ಎಲ್ರಿಗೂ ಅವಕಾಶ ಅನ್ನೋದು ಸಿಗ್ಲೇಬೇಕು. ಏಕೆಂದರೆ ಯಾರು ದೊಡ್ಡವರಲ್ಲ, ಯಾರು ಚಿಕ್ಕವರಲ್ಲ ಇಲ್ಲಿ. ಯಾರು ದೊಡ್ಡವರಲ್ಲ, ಯಾರು ಚಿಕ್ಕವರಲ್ಲ. ಈಗ ಕ್ಯಾಬ್ ಓಡಿಸೋರು ಅಂದ್ರೆ ಅವ್ರು ಚಿಕ್ಕವರ? ಇಲ್ಲ, ದೊಡ್ಡವರು. ಎಲ್ಲರೂ ಅವ್ರಿಗೆ ಆದಂಥ ಸ್ಥಾನ ಅವ್ರಿಗೆ ಇದ್ದೇ ಇರ್ತದೆ. ಎಲ್ರನ್ನೂ ಗುರುತಿಸ್ಬೇಕು, ಎಲ್ರನ್ನೂ ಆಚೆ ಕರ್ಕೊಂಬರ್ಬೇಕು, ಎಲ್ರಿಗೂ ಒಂದು ಅವಕಾಶ ಅನ್ನೋದು ಸಿಗಬೇಕು. ಖಂಡಿತ ಮುಂದಿನ ದಿನಗಳಲ್ಲಿ ಆಗಲೇಬೇಕದು. ಅವರು ಇದನ್ನ ನೋಡಿದ್ರೆ ಆಗಲಿ, ನಮಗೂ ಖುಷಿನೇ.
ಓಕೆ.